ಬ್ರಹ್ಮ ಅವತ್ತು ಭಾರೀ ಫ್ರೀಯಾಗಿದ್ದ ಅನ್ಸುತ್ತೆ.
ವಂದನೆ ವಂದನೆ.
ನನ್ನ ಲೈಫಲ್ಲಿ ಏನಾದರೂ ನಾನೊಂದು ಸುಂದರವಾದ ಹುಡುಗಿ ನಾನು ನೋಡಿದ್ದೀನಿ ಅಂದರೆ ಇವತ್ತಿಗೂ ಹೇಳ್ತೀನಿ, ಅವಳೇ.
ಸರ್, ನಿಮ್ಮ ಪುಟ್ಟಣ್ಣ ಅವರ ಭೇಟಿ ಯಾವಾಗಾಯ್ತು?
ಅದೊಂದು ಆಕಸ್ಮಿಕ. ಹತ್ರ ಅಟ್ಲೀಸ್ಟ್ ಒಂದು ವಾರನಾದ್ರು ಕೆಲಸ ಮಾಡಬೇಕು. ಏನು ಮಾಡೋದು ಸರ್, ಪ್ಲೀಸ್ ಇಲ್ಲ ಅನ್ಬೇಡಿ ಸರ್. ತಳ್ಳಿ ಹೊಡೆದ್ರು. ಇಲ್ಲೆಲ್ಲ ಕಾಯ್ತಾ ಇದ್ದೀವಿ, ನೀನು ಬಿಡಿ ಸಹಿತಾ ಇದೀಯ ನಿನ್ನ ಅಂತ ಕಾಲಲ್ಲೆಲ್ಲ ತೊಳೆದ್ಬಿಟ್ರು. ನೋಡ್ತಾ ನೋಡ್ತಾ ಇದ್ದಂತೆ ನನಗೇ ಗೊತ್ತಿಲ್ಲದೆ ಅರ್ಧ ಹರಿದೆ, ಫುಲ್ ಹರಿದು ಬಿಸಾಕಿದೆ. ಬಂದು ಕೂತ್ಕೊಂಡೆ, ನೋಡೇ ಬಿಡ್ತೀನಿ ಚಾಲೆಂಜ್ ಅಂತ. ಕೂತಾಗೆಲ್ಲ ಅವನದು ಯೋಚನೆ ಆಗೋದು, ಒಂದು ಕಡೆ ಅವಂದು, ಒಂದು ಕಡೆ ಆ ಹುಡುಗಿ ಗೇಲಿ ಮಾಡ್ತಾಯಿದ್ದಿದ್ದು. ಯೋಚನೆ ಮಾಡಿದೆ ಮಾಡಿದೆ ಮಾಡಿದೆ, ಕೊಡೆಗೆ ಒಂದು ನಿರ್ಧಾರಕ್ಕೆ ಬಂದೆ.
ಆಗ ಸಜೆಷನ್ ಎಲ್ಲ ಯಾರ ಹತ್ರನೂ ಕೇಳ್ತಿರ್ಲಿಲ್ಲ ನೀವು?
ಇಲ್ಲ ಇಲ್ಲ, ನಂದೇ ನಿರ್ಧಾರ. ಸೆಕೆಂಡ್ ಇಯರ್ LLB ಮಾಡಿ ಅಸಿಸ್ಟೆಂಟ್ director ಆಗೋಕ್ಕೆ ಮುಂದೆ director ಆಗ್ಬೇಕು ಅಂತ ಇಲ್ಲಿ ಬಂದಿದ್ದಾರೆ. ಒಂದಷ್ಟು ಬುದ್ಧಿ ಹೇಳ್ಬಾರ್ದ ನೀವು ಅವರಿಗೆ ಅನ್ನೋದು.
ಡಿಮೋಟಿವೇಟ್ ಆಯ್ತು ಅಲ್ಲಿ ಸ್ವಲ್ಪ.
ಅಲ್ಲಿ ಅವರೆಲ್ಲ ಇಲ್ಲ ಯಾವೂರಪ್ಪ ಅಂತ ಶಕ್ತಿ ಪ್ರಸಾದ್. ದಾರಿ ಉದ್ದಕ್ಕೂ ಕನಸು ನಂದು, ನನ್ನ ಮಗನೇ ನನಗೆ ಈ ಥರ ಚಾಲೆಂಜ್ ಮಾಡಿದೀಯ ನೋಡು, ದೇವ್ರು ಕಂಡ್ಬಿಟ್ರೆ 5 ಬೇಡ 3 ವರ್ಷಕ್ಕೆ ನಾನು ಮಾಡಿ ತೋರಿಸ್ತೀನಿ, ಅದು ಒಳ್ಳೆ director ಸಿಕ್ಕಿದ್ದೀನಿ ಅಂತ. ಅವಾಗ ನಾಗಾಭರಣದ ಗ್ರಹಣ, ಅನ್ವೇಷಣೆ ಯಾವುದೋ ಒಂದೆರಡು ಪಿಕ್ಚರ್ ಆಗಿತ್ತು ಅಷ್ಟೇ. ಇದು 3ನೇ ಪಿಕ್ಚರ್ ಆಗಿತ್ತು ಅವ್ರಿಗೆ. ಸರಿ, ಮನೆಗೆ ಬಂದೆ.
ಮನೆಗೆ ಬಂದ ಕೂಡ ಒಂದು ಸರ್ಪ್ರೈಸ್ ಕಾದಿತ್ತಲ್ವಾ ಸರ್ ನಿಮಗೆ?
ಮನೆಗೆ ಬಂದೆ, ಅದು ಯಾರೂ ಒಂದು ಇಮೇಜೇ ಮಾಡದಿರುವಂಥ ಸರ್ಪ್ರೈಸ್. ನಾನು ಏನು ಮಾಡಿದೆ, ಬಂದವನು ಸೀದಾ ಆ ಮನೆ ಓನರ್ ಹೇಳಿದ್ರು, ರೇ ನಿಮಗೆ ಯಾವುದೋ ಒಂದು ರಿಜಿಸ್ಟ್ರ್ ಪೋಸ್ಟ್ ಬಂದಿದೆ ಅಂದರು. ರಿಜಿಸ್ಟ್ರ್ ಪೋಸ್ಟಾ ಯಾವುದೇ ಇರ್ಬೋದು ನೋಡೋಣ ಅಂತ ನಾಳೆ 11 ಗಂಟೆಗೆ ಪೋಸ್ಟ್ಮ್ಯಾನ್ ಬರ್ತಾನೆ, ವೆಯ್ಟ್ ಮಾಡಿ ಅಂದರು. ಆಯಿತು. ನಾವು ರಾತ್ರಿ ಕೂತ್ಕೊಂಡಾಗ ನಾವು ಅವಾಗೆಲ್ಲ ಇನ್ಲೈನ್ ಲೆಟ್ರ್ಗಳಲ್ಲಿ ನಾವು ಎಲ್ಲರಿಗೂ ಕರೆಸ್ಪಾಂಡೆನ್ಸ್ ಮಾಡ್ತಾಯಿದ್ವಿ, ಮೊಬೈಲೆಲ್ಲ ಇರಲಿಲ್ವಲ್ಲ. ಸರಿ, ಇನ್ಲೈನ್ ಲೆಟ್ರ್ನಲ್ಲಿ ನಾನೊಂದು 5-6 ಜನಕ್ಕೆ ಬರೆದಾಕ್ಬಿಟ್ಟೆ ಲೆಟ್ರು, ಫ್ರೆಂಡ್ಸ್ಗಳಿಗೆ, ಇವನ್ ನಮ್ಮ ಅಣ್ಣನಿಗೆ. ನಾನು ಈಗ ಖ್ಯಾತ ನಿರ್ದೇಶಕ ನಾಗಾಭರಣ ಅವರ ಬಳಿ ಸಹಾಯಕ ನಿರ್ದೇಶಕನಾಗಿ ಇಂಥ ಚಿತ್ರಕ್ಕೆ ವರ್ಕ್ ಮಾಡ್ತಾಯಿದ್ದೆ. ಅದರಲ್ಲಿ ಭಾರತಿ, ಆರತಿ, ವಿಷ್ಣುವರ್ಧನ್ ಎಲ್ಲ ಇದ್ದಾರೆ ಅಂತ ಬರೆದು 6 ಜನ ರಾತ್ರಿ ಎಲ್ಲ ಬರೆದೆ. ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಪೋಸ್ಟ್ ಬಾಕ್ಸಲ್ಲಿ ಹಾಕಿದೆ.
11 ಗಂಟೆ ಪೋಸ್ಟ್ಮ್ಯಾನ್ ಬಂದ.
ನಿಮಗೊಂದು ರಿಜಿಸ್ಟರ್ ಪೋಸ್ಟ್ ಬಂತು.
ಬಂದಿದೆ. ತಗೊಂಡೆ. ತಗೊಳ್ಳೋಕೆ ಯಾವ್ದು ಇರ್ಬೋದು ಅಂತ ಹಿಂದ್ಗಡೆ ನೋಡಿದ್ರೆ ಯಾವುದೋ ಬ್ಯಾಂಕ್ದು ಅಂತ ಇದೆ. ಆಶ್ಚರ್ಯವಾಗಿ ಅವನು ಸೈನ್ ಮಾಡಿಸ್ಕೊಂಡು ಸೀದಾ ಹೊರಟೋದ. ಸೀದಾ ಅದನ್ನು ಹಾಗೆ ತಗೊಬಂದು ರೂಮಿಗೆ ಬಂದು ಓಪನ್ ಮಾಡ್ತೀನಿ, ಶಾಕು. ಈ ಫಿಲಮ್ಗಳಲ್ಲಿ ಫ್ರೀಜ್ ಅಂತಲ್ಲ, ಶಾಕ್ ಆಗ್ತಲ್ಲ, ಆ ಥರ. ಏನು ಅಂತ ಶಾಕು ಅಂದರೆ, ನಾನು ಬ್ಯಾಂಕ್ ಎಕ್ಸಾಮೆಲ್ಲ
ಇದು ಯಾವ ಗ್ಯಾಪಲ್ಲಿ ಬರೆದ್ರಿ ಸರ್ ಬ್ಯಾಂಕ್ ಎಕ್ಸಾಮ್?
ಬರೆದಿದ್ದ ಅಲ್ಲ, ನಾ LLB ಮಾಡೋ ಟೈಮ್ನಲ್ಲೇ ಬರೆದಿದ್ದೆ.
ಟೈಮ್ನಲ್ಲೇ ಬರ್ದಿದ್ದೆ.
ಈ ಬ್ಯಾಂಕಿಂದ ಅವಾಗೆಲ್ಲ ತುಂಬ ರಿಟರ್ನ್ ಟೆಸ್ಟ್ ಆಗಿತ್ತು, ಓರಲ್ಲು ಸ್ವಲ್ಪ ಲೇಟಾಗಿ ಆಗಿತ್ತು, ಅದು ಆಗಿತ್ತು. ರಿಟರ್ನ್ ಟೆಸ್ಟು ಓರಲ್ ಎರಡೂ ಆಗಿತ್ತು. ರಿಸಲ್ಟ್ ಬಂದಿಲ್ಲ.
ಆವಾಗ ಈ ಚಾಲೆಂಜು ಹಾಕಿರ್ಲಿಲ್ಲ ಅಲ್ಲ?
ಚಾಲೆಂಜ್ ಇರಲಿಲ್ಲ. ಸರಿ, ಏನಾಯಿತು ನೋಡ್ತೀನಿ, ಶಾಕು. ಅದು ಎಷ್ಟು ದಿವಸ ಇದೆ? 20 ದಿನ ಇದೆ. ಅಪ್ಪ NR Pura, syndicate bank NR ಪುರಕ್ಕೆ ಕ್ಯಾಶಿಯರ್ ಆಗಿ ಜಾಯ್ನ್ ಆಗ್ಬೇಕು. ಏನ್ರಿ ಇದು, ಒಂದು ಕಡೆ ಚಾಲೆಂಜು, ಒಂದು ಕಡೆ 5-6 ಜನಕ್ಕೆ ಕಾಲೇ ಲೆಟ್ರು,
ಒಂದು ಕಡೆ LLB,
ಒಂದು ಕಡೆ LLB ಬಿಟ್ಟು ಸಿನಿಮಾ ಅಂತ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ
ಹಾಗಾದ್ರೆ LLB ಬಿಟ್ರಾ ನೀವು?
ಇಲ್ಲ, LLB ಅಂದರೆ ಅಟೆಂಡೆನ್ಸ್ ಇರಲಿಲ್ಲ. ಯಾವಾಗ ಶೂಟಿಂಗ್ ಅಂದರೆ ಒಂದು ಪಿಕ್ಚರ್ ಒಂದು 30-40 ದಿನ ಶೂಟಿಂಗ್ ಇರುತ್ತೆ, ಬೇರೆ ಟೈಮ್ ಹೋಗ್ಬೋದಲ್ಲ. ಆ ಟ್ರೈನ್ ಅದನ್ನು ಮಾಡ್ತಾನೇ ಇದ್ದೆ. ಸರಿ, ಏನು ಮಾಡಬೇಕು ಅಂತ ತಲೆನೇ ಓಡ್ತಾ ಇಲ್ಲ. ಅವಾಗ ನಾವೇ ಎಲ್ಲ ಟೀ ಗೀ ಎಲ್ಲ ಮನೇಲಿ ನಾನೇ ಮಾಡ್ಕೊಡ್ತಾ ಇದ್ದಿದ್ದು. ಟೀ ಕುಡ್ದೆ ಏನು ಮಾಡಿದ್ರು ತಲೆ ಓಡ್ತಾ ಇಲ್ಲ. ಕೂತಾಗೆಲ್ಲ ಅವನದು ಯೋಚನೆ ಆಗೋದು, ಒಂದು ಕಡೆ ಅವಂದು, ಒಂದು ಕಡೆ ಆ ಹುಡುಗಿ ಗೇಲಿ ಮಾಡ್ತಾ ಇದ್ದಿದ್ದು. ಯೋಚನೆ ಮಾಡಿದೆ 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 ಕೊಡೆಗೆ ಒಂದು ನಿರ್ಧಾರಕ್ಕೆ ಬಂದೆ. ನಾನು ಸಿನಿಮಾ director ಆದರೆ 100 ಜನರಲ್ಲಿ ಒಬ್ಬ ಆಗ್ತೀನಿ. ಅದೇ ಬ್ಯಾಂಕ್ ಎಂಪ್ಲಾಯಿ ಆದರೆ ಲಕ್ಷದಲ್ಲಿ ಒಬ್ಬ ಆಗ್ತೀನಿ. ಮ್ಯಾಕ್ಸಿಮಮ್ ಅಂದರೆ AGM DGM ಆಗಿ ರಿಟೈರ್ಡ್ ಆಗ್ತೀನಿ. ಒಂದು ಮನೆಗಿನ ಮಾಡ್ಕೊಡ್ತೀನಿ ಅಷ್ಟೇ. ಅದರದ್ದು ಅದು ಕಾಯಬೇಕು. ಇದು ಹಾಗೆಲ್ಲ, ಅದೃಷ್ಟ ತಿರುಗ್ತಾ ಒಂದು ಪಿಕ್ಚರ್ನಲ್ಲೇ ಫುಲ್ ಎಲ್ಲ ಕಡೆನೂ ಇದಾಗ್ಬಿಡ್ತೀನಿ. ಏನು ಅದು ಇದು ಅದು ಇದು ಅದು ಇದು ಅದು ಇದು. ಮಧ್ಯದಲ್ಲಿ ಇನ್ನೊಂದು ಮನಸ್ಸು ಹೇಳೋಕ್ಕೆ ಶುರು ಮಾಡ್ತು, ಯಾಕೆ ಹೆದರ್ತೀಯ, ಅವೆರಡೂ ಆಗಿಲ್ಲ ಅಂದರೆ ಹೇಗೆ ಸೆಕೆಂಡ್ ಇಯರ್ LLB ಆಗಿದೆಯಲ್ಲ, ಅದನ್ನು ಕಂಟಿನ್ಯೂ ಮಾಡು, ಅದನ್ನು ಟ್ರಂಪ್ ಕಾರ್ಡ್ ಥರ ಇದೆಯಲ್ಲ ನಿನಗೆ ಅನ್ನೋಕ್ಕೆ ಶುರು ಆಯಿತು. ಹೌದಲ್ಲ, ಅದು ಒಂದು ಇದೆಯಲ್ಲ ಅಂತ ತೀರ್ಮಾನ ಮಾಡಿದೆ.
ಆಗ ಸಜೆಷನ್ ಎಲ್ಲ ಯಾರ ಹತ್ರನೂ ಕೇಳ್ತಿರ್ಲಿಲ್ಲ ನೀವು?
ಇಲ್ಲ ಇಲ್ಲ, ನಂದೇ ನಿರ್ಧಾರ. ಸೀದಾ ಟೇಬಲ್ ಮೇಲೆ ಇತ್ತಲ್ಲ ಲೆಟ್ರು, ಅಲ್ಲಿ ಹೋದೆ, ತೆಗೆದೆ, ನೋಡಿದೆ ಇನ್ನೊಂದು ಸರಿ.
ನೋಡ್ತಾ ನೋಡ್ತಾ ಇದ್ದಂತೆ ನನಗೇ ಗೊತ್ತಿಲ್ಲದೆ ಅರ್ಧ ಹರಿದೆ, ಫುಲ್ ಹರಿದು ಬಿಸಾಕಿದೆ. ಬಂದು ಕೂತ್ಕೊಂಡೆ, ನೋಡೇ ಬಿಡ್ತೀನಿ ಚಾಲೆಂಜ್ ಅಂತ. ಹಾಗೆ ಒಂದು ಬ್ಯಾಂಕ್ ಕೆಲಸ ಬಂದಿದ್ದನ್ನ ಬಿಟ್ಟು ಅವನ ಹತ್ರ ಯಾರೋ ಹತ್ರ ಚಾಲೆಂಜ್ ಮಾಡೋದಕ್ಕೆ ಅದು ಏನಾಯಿತು, ಈ ಥರ ಆಯಿತು. ಈ ಥರ ಆದಮೇಲೆ ಸೀದಾ ಅವ್ರು ಹೇಳಿದ್ರಲ್ಲ ಆ ಡೇಟಿಗೆ ಹೋದೆ, ಕೆಲಸಕ್ಕೆ ಸೇರಿಕೊಂಡೆ. ವರ್ಕ್ ಮಾಡ್ತಿರುವಾಗ ಅಲ್ಲಿ ಕೆಲವೆಲ್ಲ ಅನುಭವಗಳು ಚೆನ್ನಾಗಿತ್ತು. ನಾನು ಬರ್ಕೊಳ್ತಾ ಇದ್ದೆ. ವಿಷ್ಣು ಸರು ನನಗೆ ಗೊತ್ತಿರಲಿಲ್ಲ, ಹಿಂದ್ಗಡೆ ಬಂದು ನಿಂತ್ಕೊಂಡಿದ್ರು. ನನ್ನೇ ನೋಡ್ತಾ ಇದ್ದೆ, ನನ್ನ ಹ್ಯಾಂಡ್ ರೈಟಿಂಗೆಲ್ಲ ನೋಡಿ ಆ ಬುಕ್ ತೊಗೊಂಡ್ರು. ನೋಡಿಬಿಟ್ಟು, ಏನಪ್ಪ ಹೆಸರು? ರಾಮಕೃಷ್ಣ ಅಂತ. ಏನು ಓದಿದೆಯಾ? ಸೆಕೆಂಡ್ ಇಯರ್ LLB ಆಗಿದೆ. ಅಲ್ಲಿ ಶಕ್ತಿ ಪ್ರಸಾದ್, ಮುಸುರಿ ಕೃಷ್ಣಮೂರ್ತಿ ಎಲ್ಲ ಇದ್ರು. ಏ ಕೇಳಿಸ್ಕೊಂಡ್ರಾ? ಸೆಕೆಂಡ್ ಇಯರ್ LLB ಮಾಡಿ ಅಸಿಸ್ಟೆಂಟ್ director ಆಗೋಕ್ಕೆ ಮುಂದೆ director ಆಗ್ಬೇಕು ಅಂತ ಇಲ್ಲಿ ಬಂದಿದ್ದಾರೆ. ಒಂದಷ್ಟು ಬುದ್ಧಿ ಹೇಳ್ಬಾರ್ದ ನೀವು ಅವರಿಗೆ?
ಡಿಮೋಟಿವೇಟ್ ಆಯ್ತು ಅಲ್ಲಿ ಸ್ವಲ್ಪ.
ಅಲ್ಲಿ ಅವರೆಲ್ಲ ಇಲ್ಲ ಯಾವೂರಪ್ಪ ಅಂತ ಶಕ್ತಿ ಪ್ರಸಾದ್ ಒಬ್ಬೊಬ್ಬರು ಒಂದೊಂಥರ ಬುದ್ಧಿವಾದ ಹೇಳೋಕ್ಕೆ ಶುರು ಮಾಡಿದ್ರು. ಏನು ಬುದ್ಧಿ ಇದೆಯನ್ರಿ ನಿಮಗೆ, ಇಷ್ಟು ಓದಿ ಇನ್ನೊಂದು ವರ್ಷದಲ್ಲಿ ಲಾಯರ್ ಆಗ್ತೀರಾ, ಈಗ ಲಾಯರ್ಗಳಿಗೆ ಎಂಥ ಡಿಮ್ಯಾಂಡ್ ಇದೆ, ಅದನ್ನು ಬಿಟ್ಟು ಈ ಥರ ಅದು ಮಾಡ್ತಾಯಿದ್ದಾರೆ. ಆಯಿತು, ಹೆಂಗೆ ಹೆಂಗೆ ಹೆಂಗೋ ಅವತ್ತಿನ ದಿನ ಕಳೀತು. ನೆಕ್ಸ್ಟ್ ಡೇ ಶಕ್ತಿ ಪ್ರಸಾದ್ ಕರೆದ್ರು, ಈ ನಿಜ ನನ್ನಪ್ಪ ಸೆಕೆಂಡ್ ಇಯರ್ BA ತೋರಿಸು ಏನಾದರೂ ಆ ಇದ್ರ ಕಾರ್ಡ್ ತೋರಿಸ್ದೆ, ಬಸ್ ಪಾಸು ಆಯಿತು. ಅದಾದಮೇಲೆ ಒಂದು ಕೆಲಸ ಮಾಡು, ತೀರ್ಥಹಳ್ಳಿ ಹುಡುಗ ಅಂತೀಯ, ಒಳ್ಳೆಯವರು ತೀರ್ಥಹಳ್ಳಿಯವರು, ಈ ಸಿನಿಮಾ ಬಿಟ್ಬಿಡು, ನಿನಗೆ ಇನ್ನೊಂದು ವರ್ಷ LLB ಮಾಡಿಸ್ತೀವಿ, ನಮ್ಮ ರಿಲೇಷನಲ್ಲೇ ಒಂದು ಹುಡುಗಿ ಕೊಡ್ತೀವಿ, LLB ಮಾಡಿಕೊಂಡು ಸೈಟ್ ಕೊಡಿಸ್ತೀನಿ ಒಂದು, ಆರಾಮಾಗಿ ಮದುವೆ ಹಾಕ್ಕೊಂಡು ಇದ್ಬಿಡು ಅಂದ್ಬಿಟ್ರು.
ಎಂಥ ಆಪರ್ಚುನಿಟಿ ಸರ್!
ಅಂಥ ಆಪರ್ಚುನಿಟಿನೂ ಬಂತು. ಸರಿ ಆಯ್ತು ಸರ್, ಆಯ್ತು ಸರ್, ನನಗೆ ಅವು ಯಾವುದೂ ಲೆಕ್ಕ ಇಲ್ಲ.
Cinema
cinema cinema director, cinema director ಆಯಿತು. ಆ ಸಿನಿಮಾ director ಅದಾಯಿತು. ಅದಾದ ಕೂಡಲೇ ಬೇರೆ ಬೇರೆ ಹತ್ರ ಅಸಿಸ್ಟೆಂಟಾಗಿ ಸುಮಾರು NT Jayaram Reddy ಅಂತ ಒಬ್ಬರು, HMK ಮೂರ್ತಿ ಅಂತ ಒಬ್ಬರು, ಆರೂರು ಪಟ್ಟಾಭಿ ಅಂತ ಒಬ್ಬರು ತುಳು ಡೈರೆಕ್ಟ್ರು, ಕನ್ನಡ ಮಾಡಿದರು, BS ರಂಗ ಅಂತ, ಮಾರುತಿ ಶಿವರಾಮ್, ಬಸವರಾಜ್ ಕೆಸ್ತೂರು, ಗೀತಪ್ರಿಯ, ಈ ಥರದಲ್ಲಿ ಒಟ್ಟೊಂದು 12 ಪಿಕ್ಚರ್ಗಳಿಗೆ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ನಾನು ವರ್ಕ್ ಮಾಡಿದೆ.
ಸರ್, ನಿಮ್ಮ ಪುಟ್ಟಣ್ಣ ಅವರ ಭೇಟಿ ಯಾವಾಗ ಆಯ್ತು?
ಅದೊಂದು ಆಕಸ್ಮಿಕ. ನಾನು ಅಸಿಸ್ಟೆಂಟಾಗಿ ಹಾಂ, ಅದು ಅದು ಆಸೆ ಇತ್ತು ಅದೊಂದು.
ಬಯಸಿ ಬಯಸಿದ್ದು ಅಲ್ವಾ ಅದು?
ಎಲ್ಲ ಅರೆ ಎಲ್ಲ director ಹತ್ರನೂ ವರ್ಕ್ ಮಾಡ್ತಾಯಿದ್ದೀನಿ, ಪುಟ್ಟಣ್ಣನ ಹತ್ರ ಹೋಗ್ಬೇಕಲ್ಲ ಹೇಗೆ ಅಂದಾಗ, ಪುಟ್ಟಣ್ಣ ಮತ್ತು ವಿಜಯ ನರಸಿಂಹ ಅವರು ತುಂಬ ಕ್ಲೋಸ್ ಅನ್ನೋದು ಆರ್ಟಿಕಲೆಲ್ಲ ಓದ್ತಾ ಇದ್ದೆ. ಓದುವಾಗ ಯಾರೇ ಹೇಳಿದ್ರು ವಿಜಯ್, ನಾನು ಹನುಮಂತ ನಗರದಲ್ಲಿ ನನ್ನ ಫ್ರೆಂಡ್ ಮನೆಗೆ ಬಂದಾಗ ಇಲ್ಲೇ ವಿಜಯ ನರಸಿಂಹ ಇದ್ದಾರೆ. ಹೌದಾ? ಯೋಚನೆ ಮಾಡಿದೆ, ಹೋಗೋಣ ಬರ್ತದೆ, ಯಾಕೆ ಚೂರು ಸರಿ ಅಂತ ಹೋದರು. ಅವರು ಮನೆ ಹತ್ರನೇ ನಿಂತಿದ್ದು, ಅವ್ರ ಹೆಂಡತಿ ಹೊರಗಡೆ ಬಂದು, ಯಾರಪ್ಪ ನೀವು? ಇಲ್ಲ ಸಾರ್ ನೋಡಬೇಕಿತ್ತು. ಅವರೇ ಬಂದರು, ಹೊರಗಡೆ ಕರೆದ್ರು, ಬಂದು, ಸರ್ ಈ ಥರ ನಾನು ಅಸ್ಟೆಂಟಾಗಿ ಈಗ ಒಂದು 4-5 ಪಿಕ್ಚರ್ ಮಾಡಿದ್ದೀನಿ, ನೀವು ಪುಟ್ಟಣ್ಣವರು ಭಾರಿ ಕ್ಲೋಸ್ ಅಂತ ಓದಿದ್ದೀನಿ, ಅವ್ರದ್ದು ರಂಗನಾಯಕಿ ಆಗ್ತಾಯಿದೆಯಲ್ಲ, ನನಗೆ ಅವ್ರ ಹತ್ರ ನನಗಿನ್ನೇನು ಬೇಡ, ನಾನು ಸುಮ್ಮನೆ ಜಸ್ಟ್ ಅಬ್ಸರ್ವೇಷನ್ ಮಾಡ್ಕೊಳ್ತೀನಿ, ಚೂರು ಹೆಲ್ಪ್ ಮಾಡಿ ಸರ್. ಎಲ್ರಿ ಅವ್ರ ಹತ್ರ 7-8 ಜನ ಇದ್ದಾರೆ ರೀ ಅವರು, ಯಾರು ಎಲ್ಲಿ ಸೇರಿಸ್ಕೊಳ್ತಾರೆ? ಇಲ್ಲ ನಾವು ಬರೇ ಹಾಂ, 7-8 ಜನ ಇದ್ದರು.
7-8 ಜನ.
ಅಬ್ಸರ್ವೇಷನ್ನು ಅಲ್ಲಿ ಯೋಗ ನರಸಿಂಹ ಅಂತ ಡೈಲಾಗ್ ರೈಟ್ರೂ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡೋರು. ಅಂದರು, ಸರಿ ಒಂದು ಕೆಲಸ ಮಾಡಿ, ನಾನು ಈ ಸೋಮವಾರ ನಾನು ಕಂಠೀರವದ ಸೆಟ್ ಇದೆ, ಅಲ್ಲಿಗೆ ಏನೋ ಕರೆದಿದ್ದಾರೆ ಡೈರೆಕ್ಟ್ರು, ಹೋಗ್ತೀನಿ, ಬಂದುಬಿಡಿ ಇಲ್ಲಿ, ಇಲ್ಲೊಂದು 9:30 10 ಗಂಟೆಗೆ ಬನ್ನಿ, ನನ್ನ ಕಾರೆಲ್ಲ ಕರ್ಕೊಂಡು ಹೋಗ್ತೀನಿ. ಅದು ನಮಗೊಂದು ಇದಾಯಿತು, ಕಾರೆಲ್ಲ ಕರ್ಕೊಂಡು ಹೋಗ್ತೀನಿ ಅಂದ್ರಲ್ಲ, ಸರಿ ಹೋಗಿದ್ದಾಯಿತು. ನೋಡಿದ್ರು, ಅವ್ರವ್ರ ಒಂದು ಸರಿ ವಿಶ್ ಮಾಡಿಕೊಂಡ್ರು, ಎಲ್ಲ ಆಯಿತು. ನಾ ಪಕ್ಕದಲ್ಲೇ ನಿಂತಿದ್ದೆ. ಬ್ರೇಕ್ ಟೈಮಲ್ಲಿ ಬಂದರು, ಅವ್ರವ್ರು ಮಾತಾಡಿದ್ರು. ಹಾಂ, ಅಂದಾಗೆ ಮರ್ತೆ, ಒಬ್ಬ ಹುಡುಗ ನಿನ್ನ ಹತ್ರ ವರ್ಕ್ ಮಾಡ್ಬೇಕಂತೆ ಭಾರಿ ಆಸೆ, LLB ಬೇರೆ ಸೆಕೆಂಡ್ ಇಯರ್ ಮಾಡಿದ್ದಾನೆ, ಒಂದು 7-8 ಪಿಕ್ಚರ್ ಅಸ್ಟೆಂಟಾಗಿ ಮಾಡಿದ್ದಾನೆ, ಅವನಿಗೆ ಆಸೆನೇ ನಿನ್ನ ಹತ್ರ ಒಂದು ವಾರನಾರು ವರ್ಕ್ ಮಾಡಬೇಕು ಅಂತೇಳಿ. ಯಾರು? ಸರ್ ನಮಸ್ತೆ ಅಂತ ಕಾಲೆಲ್ಲ ಹಿಡಿದು ನಮಸ್ಕಾರ ಮಾಡು. ಏನು ಮಾಡ್ತಿದ್ಯಾ? ನಾನು LLB second. ಯಾಕೆ LLB ಓದ್ಕೊಂಡು ಇಲ್ಲಿ ಬರ್ತೀಯಾ ಅಂತ ಅವರೇ ಹೇಳ್ತಾಯಿದ್ದಾರೆ. ಇಲ್ಲ, ನಾನು ಮಾಡೋಕ್ಕೆ ಇನ್ನೂ 5-6 ಪಿಕ್ಚರ್ ಮಾಡಿದೆ ಇಂತಿಂಥವ್ರ ಹತ್ರ ಎಲ್ಲ, ನನಗೊಂದು ಆಸೆ ಸರ್, ನಿಮ್ಮ ಹತ್ರ ಅಟ್ಲೀಸ್ಟ್ ಒಂದು ವಾರನಾರು ಕೆಲಸ ಮಾಡಬೇಕು. ಏನು ಮಾಡೋದು ಸರ್, ಪ್ಲೀಸ್ ಇಲ್ಲ ಅನ್ಬೇಡಿ ಸರ್, ನಾನು ಅಬ್ಸರ್ವೇಷನ್ ಮಾಡ್ತೀನಿ ಸರ್, ನಿಮಗೆ ತೊಂದರೆ ಇದಾದರೆ. ಅಲ್ಲ ರೀ, ನನ್ನ ಹತ್ರ 6-7 ಜನ ಇದ್ದಾರೆ ರೀ, ಆ ಡೈಲಾಗ್ ರೈಟ್ರು ಯೋಗ ನರಸಿಂಹ ಇದ್ದಾರಲ್ಲ, ಅವ್ರವ್ರು ಸೆಟ್ಟಲ್ಲಿ ವರ್ಕ್ ಮಾಡ್ತಾರೆ, ಡೈಲಾಗ್ ಹೇಳ್ಕೊಡೋಕ್ಕೆಲ್ಲ ಅವರು ಹೋಗ್ತಾರೆ. ಚಂದ್ರಹಾಸ ಅಂತ ಇದ್ದಾನೆ, ನಂಜುಂಡ ಅಂತ ಇದ್ದಾನೆ, ಯಾರು ವಿಶ್ವನಾಥ್ ಅಂತ ಇದ್ದಾನೆ, ಈ ಕಡೂರು ರಂಗನಾಥ್ ಅಂತ ಯಾರ್ಯಾರು ಎಲ್ಲ ಹೆಸರು ಹೇಳೋದು, ಇಷ್ಟು ಜನ ಎಲ್ಲ ಇದ್ದಾರೆ, ನೀವೇನು ಇದು ಮಾಡ್ತೀರಿ ಸರ್? ಅಬ್ಸರ್ವೇಷನ್. ಕರೆದ್ರು ಅಸ್ವಸ್ಥನ ನಂಜುಂಡ ಅಂತ. ಏ ನಂಜುಂಡ ಬಾ ಇಲ್ಲಿ, ಇವರೇನೋ ಒಂದು ಅಬ್ಸರ್ವೇಷನ್ ಮಾಡ್ತಾರಂತೆ ಸೆಟ್ಟಲ್ಲಿ, 4-5 ಪಿಕ್ಚರ್ ಮಾಡಿದಾರಂತೆ, ಅವ್ರಿಗೇನು ತೊಂದರೆ ಮಾಡಿಬಿಡ್ರಪ್ಪ, ಅವ್ರ ಪಾಡಿಗೆ ಅವ್ರು ಅಬ್ಸರ್ವೇಷನ್ ಮಾಡ್ಕೊಂಡು ಹೋಗಲಿ, ಊಟ ಎಲ್ಲ ಇಲ್ಲೇ ಮಾಡ್ರಿ, ಊಟ ಒಂದು ಇಲ್ಲೇ ಮಾಡ್ರಪ್ಪ ಅಂತ.
ಇದಕ್ಕಿಂತ ಇನ್ನೇನು ಬೇಕು ಅಂತ ಕಾಲು ಹಿಡ್ಕೊಂಡೆ, ಎಲ್ಲ ಆಯಿತು. ಅದೇ ಥರ ಒಂದು 5-6 ದಿನ ವರ್ಕ್ ಮಾಡಿದೆ. ದಿನ ನೋಡ್ತಿದ್ದೆ. ಅಲ್ಲಿ ಏನಂದರೆ ಅಲ್ಲಿ ಡೈರೆಕ್ಟ್ ಕ್ಯಾಮ್ರಾಮೆನ್ನು ಯಾರಿಗೂ ಏನಿಲ್ಲ, ಎಲ್ಲ ಇವನ್ ಕ್ಯಾಮ್ರಾ ಫಿಕ್ಸ್ ಮಾಡ್ತಿದ್ದಿದ್ರು ಪುಟ್ಟಣ್ಣವರೇ.
ಹೌದು.
ಅವ್ರ ಹತ್ರ ಮಾರುತಿರಾವ್ ಅಂತ ಅದಕ್ಕೆ ಕ್ಯಾಮ್ರಾಮನ್. ಇದರಲ್ಲಿ ಒಂದು ಸೆಟ್ ಹಾಕಿದರು, ಒಂದು ಆಡಿಯನ್ಸ್ ಎಲ್ಲ ಕೂತಿರ್ತಾರೆ, ಒಂದು ಸ್ಟೇಜಲ್ಲಿ ಡ್ರಾಮಾ ನಡೀತಾ ಇರುತ್ತೆ, ಅಲ್ಲಿ ಅಶೋಕ್ ಕೂತ್ಕೊಂಡು ನೋಡ್ತಾ ಇರ್ತಾನೆ. ಇದೇ ಒಂದು 5-6 ದಿನ ಇತ್ತು. ಆಮೇಲೆ ಮಧ್ಯದಲ್ಲಿ ಎಲ್ಲ ಜನಗಳು ಕಲ್ಲು ಎಸಿತಾರೆ ಮೇಲ್ಗಡೆಯಿಂದ, ಅವಾಗೆಲ್ಲ ಎದ್ದೆದ್ದು ಹೋಗ್ತಾರೆ. ಈ ಥರದ್ದೇನೋ ಒಂದು ಸೀನ್. ಇದೊಂದು 3-4 ದಿವಸದಿಂದ ಸತತವಾಗಿ ನಡೀತಾ ಇತ್ತು. ಒಂದು ದಿನ ಎಲ್ಲ ಲಾಸ್ಟ್ ಡೇ ಅನಿಸುತ್ತೆ ಮೋಸ್ಟ್ಲಿ, ಎಲ್ಲ ಸೀನ್ ನಡೀತಾ ಇದೆ, ಎಲ್ಲ ಫಿಕ್ಸ್ ಮಾಡಿಕೊಂಡು ಅಸೋಸಿಯೇಟ್ನ ಕರೀತಾರೆ, ನಂಜುಂಡ ನಂಜುಂಡ ಅಂತ. ನೋಡಿದ್ರೆ ಎಲ್ಲೂ ಕಾಣಲ್ಲ. ಎಲ್ಲಿ ನಂಜುಂಡ? ಯಾರೂ ಏನೂ ಹೇಳ್ತಾ ಇಲ್ಲ. ಸರಿ, ಅರ್ಕಲ್ಗೋಡ್ ನಂಜುಂಡ ಅಂತ ಅವನ ಹೆಸರು, ಅಸೋಸಿಯೇಟ್. ನೋಡಿದ್ರು ನೋಡಿ, ಲೈಟ್ಸ್ ಆಫ್ ಅಂದರು. ಲೈಟ್ಸ್ ಆಫ್ ಆಯಿತು.
ಕೋಪ ಬಂದ್ಬಿಡ್ತು.
ಹುಡುಕು ಹುಡುಕು ಹುಡುಕು, ಅವನು ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಸೆಟ್ ಅಲ್ಲಿ ಹಿಂಭಾಗದಲ್ಲಿ
<laughs>
ಮತ್ತು ಬಿಡಿ ಸಹಿತ ಏನೋ ಯೋಚನೆ ಮಾಡ್ತಾ ಇದ್ದಾನೆ. ಸೀದಾ ನೋಡಿದ್ವು, ನಾವು ನೋಡ್ತಾ ಇದ್ವಿ, ಸೀದಾ ಹಿಂದ್ಗಡೆಯಿಂದ ಹೋದರು. ಅವನು ಹಿಂದ್ಗಡೆಯಿಂದಲೇ ಎಳ್ಕೊಂಡು ಬಂದರು ಸ್ಟೇಜಿಗೆ. ಪಟ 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 ಅಲ್ಲಿ ಬಿಡ್ಸೋಕೆ ಬಂದು ಪ್ರೊಡ್ಯೂಸರೆಲ್ಲ ಬಿಡ್ಕೋಕೆ ಬಂದ್ರು ತಳ್ಳಿ ಹೊಡೆದ್ರು. ಇಲ್ಲೆಲ್ಲ ಕಾಯ್ತಾ ಇದ್ದೀವಿ, ನೀನು ಬಿಡಿ ಸಹಿತ ಇದೆಯಾ ನಿನ್ನ ಅಂತ ಕಾಲಲ್ಲೆಲ್ಲ ತೊಳೆದ್ಬಿಟ್ರು.
ಓಕೆ.
ಇದು ನಮಗೆ ಏನಾಗ್ಬಿಡ್ತು, ಈ ಯಾವತ್ತು ಅಬ್ಸರ್ವೇಷನ್ನಾಗೆ ಯಾವತ್ತಿದೆಯೋ, ಯಾವತ್ತು ಗ್ರಾಚಾರ ಕಾಡಿದೆಯೋ, ಬೇಡ ಸಾಕು, ಹೇಳ್ಕೊಳಕ್ಕೊಂದು 6-7 ದಿನ ಆಗಿದೆ ಅಂತ ಹೇಳಿ ಇನ್ನೊಬ್ಬರು ಹತ್ರನೂ ಯಾವತ್ತೋ ಹೋಗಿದ್ದೆ, ಅವ್ರನ್ನ ಹತ್ರ ನೋಡೋಣ ಇನ್ನೊಂದ್ಸರಿ ಏನಾದ್ರು ಸ್ವಲ್ಪ ದಿನ ಬಿಟ್ಟು ಬಾ ಅಂದಿದ್ರು, ಈಗೇನಾದ್ರು ಸಿಗುತ್ತೆ ನೋಡೋಣ ಅಂತ ಹೇಳಿ
ಭಯ ಕೂತ್ಕೊಂಡ್ಬಿಡ್ತು. <laughs> ಪುಟ್ಟಣ್ಣ ಸೆಟ್ ಬೇಡ ಅಂತ ಅನ್ಸ್ದು.
ಸಾಕು ಅಂತ ಹೇಳ್ಕೊಳಕ್ಕೊಂದು ಅವ್ರ ಹತ್ರನೂ ಮಾಡಿದ್ದೀನಿ ಅಂದಂಗೆ ಆಗುತ್ತೆ. ಸೀದಾ ಅಲ್ಲಿಂದ ಹೊರಟೆ, ಬಿಟ್ಟೆ.
<laughs>
ಅದಾಯಿತು. ಈ ಮಧ್ಯದಲ್ಲಿ ನಂದೊಂದು ಲವ್ ಸ್ಟೋರಿ, ಅದು ಬೇಡ ಅನ್ಸುತ್ತೆ ನಿಮಗೆ.
ನಿಮ್ದೊಂದು ಟ್ರ್ಯಾಕ್ ಬೇಕು ಸರ್.
ನಾನು ಈ ಮಧ್ಯದಲ್ಲಿ ನಮ್ಮ ಅಣ್ಣ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದರು, ಕನ್ನಂಗಿ ಅಂತ ಊರಲ್ಲಿ, ನನ್ನ ಮಿಸ್ಸಸ್ ಅವರು.
ಓಕೆ.
ನನ್ನ ಮಿಸ್ಸಸ್ಸು ತಾಯಿ, ನನ್ನ ಅತ್ತಿಗೆ, ಅಣ್ಣನ ಹೆಂಡತಿ, ಅವರಿಬ್ಬರು ಕ್ಲೋಸ್ ಫ್ರೆಂಡು. ಅವರು ಹೀಗೆ ಒಂದು ಸರಿ ಏನಾಯಿತು, ನಮ್ಮ ಅಣ್ಣ ಅಲ್ಲಿ ಯಾವುದೋ ಆಫೀಸ್ ವರ್ಕಿಗೆ ಅಂತ ಇಲ್ಲಿ ತುಂಬ ದಿವಸದಿಂದ ನಾನು ಲೆಟ್ರೇ ಬರೆದಿಲ್ಲ. ಮಧ್ಯದಲ್ಲಿ ಏನಾಗಿದೆ, ನನ್ನ ಲವ್ ಡಿಸಪಾಯಿಂಟ್ ಆಗಿ ನಾನು ಬ್ರಹ್ಮಕುಮಾರಿ ಸಮಾಜಕ್ಕೆ ಸೇರ್ಕೊಬಿಟ್ಟಿದ್ದೀನಿ.
ಇದು ಯಾವಾಗ ಲವ್ ಆಯ್ತು ಸರ್?
ಈ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿರೋ ಟೈಮ್ನಲ್ಲಿ.
ಯಾರು ಸರ್?
ಮೋಸ್ಟ್ಲಿ ನಾನು ಎರಡನೇ ಪಿಕ್ಚರ್ ಮೂರನೇ ಪಿಕ್ಚರ್ನೆಲ್ಲ ಇದು ಮಾಡ್ತಾಯಿದ್ದೆ.
ಹ್ಮ್.
ಅಲ್ಲಿ ನಮ್ಮ ಅಣ್ಣನ ಮನೆಗೆ ಹೋದಾಗ ಅಲ್ಲಿ ಒಂದು ಹುಡುಗಿ ಬಂದಿದ್ದು, ನಮ್ಮ ಅಣ್ಣ ವರ್ಕ್ ಮಾಡ್ತಿರೋ ಡಿಪಾರ್ಟ್ಮೆಂಟ್ನಲ್ಲಿ ಅವರ ಮೊಮ್ಮಗಳು ಒಬ್ಬಳು ಹುಡುಗಿ ಬಂದಿದ್ಲು, ಸುಜಾತ ಅಂತ.
ಹ್ಮ್. ಹ್ಮ್. ಸುಜಾತ. ಹ್ಮ್.
ಈಗ ನನ್ನ ಲೈಫಲ್ಲಿ ಏನಾದರೂ ನಾನೊಂದು ಸುಂದರವಾದ ಹುಡುಗಿ ನಾನು ನೋಡಿದ್ದೀನಿ ಅಂದರೆ ಇವತ್ತಿಗೂ ಹೇಳ್ತೀನಿ, ಅವಳೇ.
ಹ್ಮ್. ಸರ್, ಮದುವೆ ಆಗಿದೆ ಸರ್ ನಿಮಗೆ.
ಅವಳಷ್ಟು ಅಲ್ಲ, ನನ್ನ ಮನೆಗಲ್ಲೇ ವಿಷಯ ನಾನು ಹೇಳೇ ಇದಾಗಿದೆ.
ಹ್ಮ್.
ಹೇಳಿದ್ನಲ್ಲ, ಅವಳ ಮುಂದೆ ಯಾವ ಹೇಮಮಾಲಿನಿನೂ ಇಲ್ಲ, ಮಾಧುರಿ ದೀಕ್ಷಿತೂ ಇಲ್ಲ, ರೇಖಾನೂ ಇಲ್ಲ, ಅಂಥ ಚಂದ.
ಹ್ಮ್. ಹ್ಮ್. ಹ್ಮ್.
ಅದೇನಾಯಿತು ಅಂದರೆ, ನಾನು ನಮ್ಮ ಅಣ್ಣನ ಮನೆಗೆ ಹೋದಾಗ ಪಕ್ಕದ ಮನೆ ಈ ಹುಡುಗಿ ಅಜ್ಜಿ ಮನೆ, ಇಲ್ಲಿಗೆ ಬಂದಿದ್ಲು.
ಹ್ಮ್.
ಶಿವಮೊಗ್ಗದಲ್ಲಿದ್ದರು, ಬಟ್ ಇಲ್ಲಿಗೆ ಬಂದಿದ್ಲು. ಅವ್ರ ಅಜ್ಜಿ ಏನು ಮಾಡಿದ್ರು, ರೀ ನೀವು ಸಿನಿಮಾದಲ್ಲಿದ್ದೀರಂತೆ, ನನ್ನ ಮಗಳು ನೋಡ್ರಿ ಯಾವ್ದಾರು ಒಂದು ರೋಲ್ ಕೊಡಿಸ್ರಿ ಅಂದರು.
ಹ್ಮ್. ಅಮ್ಮನೇ ಹೇಳಿರೋದು?
ಅಜ್ಜಿ, ಅಜ್ಜಿ, ಆ ಹುಡುಗಿ ಅಜ್ಜಿ.
ಅಜ್ಜಿ.
ಅವಾಗ ಅವ್ರು ನೋಡ್ಲಿಕ್ಕಾಗೆ ಇದ್ಲು. ಅವ್ರು ಟ್ರೈನು ಮಾಡ್ತಾಯಿದ್ರು, ಯಾರೂ ಸರಿಯಾಗಿ ಇದಾಗ್ತಾ ಇರಲಿಲ್ಲ, ಯಾರೂ ಪರಿಚಯದವ್ರು ಇರಲಿಲ್ಲ. ತುಂಬ ಚೆನ್ನಾಗಿದ್ಲು ರೀ ಅದು. ಅದನ್ನು ಹೇಳ್ಬೇಕಾದ್ರೆ ಈಗ ಈ ವರ್ಣನೆ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆಂದ ಇದ್ಲು. ಸರಿ, ನಮ್ಮ ಅಣ್ಣ ಹೇಳಿದ್ರು, ಈ ಥರ ಅವರು ಇವಳು ಒಬ್ಬಳು ಇದ್ದಾಳಂತೆ, ಯಾವಾಗಲೂ ಹೇಳ್ತಾ ಇರ್ತಾರೆ, ಇವತ್ತು ಬಂದಿರ್ಬೇಕು ಅವ್ರ ಮನೆಗೆ, ನೋಡು ಒಂದು ಸರಿ ಯಾವ್ದಾದ್ರು ನೀನು ಸಿನಿಮಾದಲ್ಲಿದ್ದು ಯಾರಿಗಾರು ಪರಿಚಯ ಮಾಡಿಸು.
ಹ್ಮ್. ಬಯಸದೆ ಬಂದ ಭಾಗ್ಯ.
ಆಯಿತು, ಹೋಗಿ ನೋಡಿದೆ.
ಹ್ಮ್.
ಅವ್ರ ಮನೆಗೆ ಕರೆದ್ರು, ಹೋಗಿ ನೋಡಿದ್ರೆ ನಾನು ಹಿಂಗಿದ್ದವನು ಹೀಗೇ ನಾನು ಒಂಥರ ಇದಾಗ್ಬಿಟ್ಟೆ.
ಹ್ಮ್. ಹ್ಮ್.
ಏನು ಚಂದ ರೀ, ಅಬ್ಬಬ್ಬ.
ಹ್ಮ್.
ಬಹುಶಃ ಬ್ರಹ್ಮ ಅವತ್ತು ಭಾರೀ ಫ್ರೀಯಾಗಿದ್ದ ಅನ್ಸುತ್ತೆ ಅವಳನ್ನು ಇದು ಮಾಡೋ ಸೃಷ್ಟಿ ಮಾಡುವಾಗ.
ಹ್ಮ್. <laughs> ಹ್ಮ್. ಹ್ಮ್.
ಅವತ್ತು ಬೇರೆ ಏನೂ ವರ್ಕ್ ಇಟ್ಕೊಂಡಿಲ್ಲ ಅನಿಸುತ್ತೆ, ಒಬ್ಬನೇ ಇದ್ನೇ ಅನಿಸುತ್ತೆ.
ಹ್ಮ್. ಹ್ಮ್.
ಅವನು ಯಾವ್ಯಾವ ರೀತಿ ಇದು ಮಾಡಬೇಕೋ ಆ ಥರದಲ್ಲಿ ಮಾಡಿ ಸೃಷ್ಟಿ ಮಾಡಿದ್ದಾನೆ ಅನಿಸುತ್ತೆ.
ಹ್ಮ್. ಹ್ಮ್.
ಬರ್ತಿದ್ರು, ಅದನ್ನು ನೋಡ್ತಾನೆ ನೋಡ್ತಾನೆ ನಾನು ಮೂವ್ ಆಗ್ತಾಯಿದ್ದೀನಿ.
ಹ್ಮ್.
ಅವನು ಗಲ್ಲ ಎಲ್ಲ ಮುಟ್ಟಿ ಹಗ್ ಮಾಡ್ಕೊಳ್ಳೋದೆಲ್ಲ ನೋಡಿದೆ.
ಹ್ಮ್. ಹ್ಮ್. ಹ್ಮ್.
ಏನು ಅನ್ಸಿರ್ಬೋದು ಅವಾಗ?
ಒಂದ್ ಕಡೆಯಿಂದ ನಂಬಿಕೆ ದ್ರೋಹನೇ ಅಲ್ವಾ ಸರ್?
ಅದು ನೀವೇ ಡಿಸೈಡ್ ಮಾಡಿ.
ಹ್ಮ್. ಹಾ ಹಾ.
ಅದಕ್ಕಾಗಿ ಏನು ಮಾಡಿದ್ವಿ, ಇದನ್ನು ಹೆಂಗಾರು ತಪ್ಪಿಸ್ಬೇಕಲ್ಲ ತಪ್ಪಿಸ್ಬೇಕಲ್ಲ ರೇ, ಅವರು ಹೆಂಗಾರು ಒಂದು ಸರಿ ಇಲ್ಲಿ ಬರ್ಲಿಕ್ಕೆ ಹೇಳ್ರಿ ಅಂತ ಹೇಳಿರ್ತಾರೆ.
ಹ್ಮ್.
ಅಣ್ಣ ಏನು ಮಾಡ್ದೆ, ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡು ಕೊನೆಗೆ ಏನೇನೋ ಮಾಡಿ ನಮ್ಮದು ಇದೆಲ್ಲ ನಮ್ಮ ಅಣ್ಣನ ಬಗ್ಗೆ ಗೊತ್ತಿತ್ತು, ನನ್ನ ಬಗ್ಗೆ ಗೊತ್ತಿತ್ತು, ನಮ್ಮ ಇನ್ನೊಬ್ಬ ಅಣ್ಣನ ಬಗ್ಗೆ ಎಲ್ಲ ಗೊತ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ಅವರಲ್ಲಿ ಸ್ವಲ್ಪ ಇದು ಇತ್ತು ಜಮೀನು. ಜೊತೆಗೆ ಆವಾಗ LLB ಅವ್ರಿಗೆ ಭಾರಿ ಇದಿತ್ತು. LIC ಮಾಡ್ತಾಯಿದ್ದೆ.
ಹ್ಮ್. ಓಕೆ. ಹಾಂ.
LICಲೇ ನಂಗೆ ಜಾಸ್ತಿ ಸಿನಿಮಾದವ್ರದ್ದು ಕಾಂಟ್ಯಾಕ್ಟು ಇದು.
ಹ್ಮ್.
LIC ತುಂಬ ಕಮಿಷನ್ ಬರ್ತಾಯಿತ್ತು ನನಗೆ.
ಹ್ಮ್. ಹ್ಮ್. ಹ್ಮ್.